ಕರ್ನಾಟಕದ ಪಂಚಾಯತ್ ರಾಜ್ ವ್ಯವಸ್ಥೆಯು ಪ್ರಜಾಪ್ರಭುತ್ವದ ಒಂದು ವಿಶಿಷ್ಟ ಪ್ರಕ್ರಿಯೆ. ಇಂಥ ವಿಶಿಷ್ಟ ಪ್ರಕ್ರಿಯೆಯಲ್ಲಿ ಮಹಿಳೆಯರನ್ನು ಪ್ರಾತಿನಿಧಿಕವಾಗಿ ಒಳಗೊಳ್ಳುವ ಆಶಯವೇ ಒಂದು ಅದ್ಭುತ ಕಲ್ಪನೆ.
ನಮ್ಮ ದೇಶದಲ್ಲಿ ಮಹಿಳೆಯನ್ನು ವಿವಿಧ ನೆಲೆಗಳಲ್ಲಿ ಗ್ರಹಿಸುತ್ತಾ ಬರಲಾಗಿದೆ. ಮಹಿಳೆಯು ಕೇವಲ ಮನುಷ್ಯರೂಪಿಯಲ್ಲವೆಂದು ನಿರೂಪಿಸುವ ನಂಬಿಕೆಯ ನೆಲೆಯಲ್ಲಿ ಆಕೆ ಒಂದು ದೈವಿ ಶಕ್ತಿ, ಶಕ್ತಿ ಸ್ವರೂಪಿಣಿ.
ಅಷ್ಟೇ ಅಲ್ಲ, ವೀರ ಮಹಿಳೆಯಾಗಿ ವಿಭಿನ್ನ ವ್ಯಕ್ತಿತ್ವವನ್ನು ಮೆರೆದ ಉದಾಹರಣೆಗಳ ಇತಿಹಾಸ ನಮ್ಮ ಬೆನ್ನಿಗಿದೆ. ಸಂದಿಗ್ಧ ಸಂದರ್ಭಗಳಲ್ಲಿ ಸಮರ ಸನ್ನದ್ಧರಾದ ವಿರಳ ವೀರ ವನಿತೆಯರ ನೆನಪು ಹಚ್ಚ ಹಸಿರಾಗಿದೆ.
ಆದರೆ ಸಮಕಾಲೀನ ಸಂದರ್ಭದಲ್ಲಿ ಪೌರಾಣಿಕ ನಂಬಿಕೆ ಮತ್ತು ಚರಿತ್ರೆ ನೆನಪುಗಳನ್ನು ಮೀರಿದ ಮಹಿಳೆಯ ಕನಸುಗಳು ಮುಖ್ಯವಾಗುತ್ತವೆ. ಯಾಕೆಂದರೆ ಪುರುಷ ಪ್ರಧಾನ ಸಮಾಜದಲ್ಲಿ ರೂಪುಗೊಂಡ ಉತ್ಪಾದನಾ ಕ್ರಮವು ಮಹಿಳೆಯನ್ನು ಪುರುಷನಿಗೆ ಪ್ರತಿ ಕ್ಷಣದಲ್ಲೂ ನೆರವಾಗುವ ದುಡಿಮೆಯ ನೆಲೆಯಲ್ಲಿ ನಿಲ್ಲಿಸಿದೆ. ಹೀಗೆ ದುಡಿಮೆಯನ್ನೇ ಧರ್ಮವಾಗಿಸಿಕೊಂಡ ಮಹಿಳೆ ಬೆವರಿನ ಬದುಕಿನಲ್ಲಿ ಕನಸುಗಳ ಕಟ್ಟು ಹೊತ್ತು ಸಾಗುತ್ತಿದ್ದಾಳೆ. ಶ್ರಮ ಸಂಸ್ಕೃತಿಯ ಸತ್ವವಾಗುತ್ತಿದ್ದಾಳೆ. ಒಂದಲ್ಲ ಎರಡಲ್ಲ, ಎಲ್ಲಾ ವಲಯಗಳಲ್ಲೂ ತನ್ನ ಶ್ರಮಶಕ್ತಿಯನ್ನು ಧಾರೆ ಎರೆಯುತ್ತಿದ್ದಾಳೆ. ಈ ಶ್ರಮಶಕ್ತಿ ನಮ್ಮ ದೇಶದ ಸಾಮಾಜಿಕ ಆರ್ಥಿಕ ಶಕ್ತಿಯನ್ನು ಬೆಳೆಸಲು ಪೂರಕವಾಗುತ್ತಿದೆ.
ಅಧಿಕಾರ ವಿಕೇಂದ್ರೀಕರಣದ ಹೊಸ ಹಾದಿ ನಿರ್ಮಿಸಿದ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಮಹಿಳೆಗೆ ವಿಶೇಷ ಆದ್ಯತೆ ನೀಡುವ ನಿರ್ಧಾರವು ನಿಯಮವಾಗಿ, ನೀತಿಯಾಗಿ ರೂಪುಗೊಂಡು ಮಹಿಳೆಯರನ್ನು ಸಮರ್ಥ, ಸಾರ್ಥಕ ರಾಜಕೀಯ ಶಕ್ತಿಯಾಗಿ ಬೆಳೆಸುವ ಅಪೂರ್ವ ಅವಕಾಶ ಒದಗಿಸಿದೆ. ಪಂಚಾಯತ್ ರಾಜ್ ವ್ಯವಸ್ಥೆಯು ಅಧಿಕಾರ ವಿಕೇಂದ್ರೀಕರಣದ ಜೊತೆಗೆ ಜಾತಿ, ವರ್ಗ ಮತ್ತು ಲಿಂಗ ಭೇದಗಳನ್ನು ತೊಡೆದುಹಾಕುವ ಒಂದು ಸಾಧನವಾಗಿದೆ. ಮಹಿಳೆಯರು ಗ್ರಾಮ ಮಟ್ಟದಿಂದ ರಾಜಕೀಯ ಪ್ರಕ್ರಿಯೆಯಲ್ಲಿ ಭಾಗವಹಿಸಲು, ಆದ್ಯತೆಯ ಮೇಲೆ ಚುನಾವಣೆಗೆ ನಿಲ್ಲಲು ಪ್ರೇರಕ ಶಕ್ತಿಯಾಗಿದೆ.
ಮಹಿಳೆಯರಿಗೆ ಮೀಸಲಾತಿ ಇರುವುದರಿಂದ ಪುರುಷ ಪ್ರಧಾನ ಸಮಾಜದ ಅಸಮತೋಲನವನ್ನು ನಿವಾರಿಸಿ ರಾಜಕೀಯ ಸಮಾನತೆಯನ್ನುಂಟು ಮಾಡಲು ಸಾಧ್ಯವಾಗುತ್ತಿದೆ. ಚುನಾವಣೆಯ ಮೂಲಕ ಮಹಿಳಾ ಪ್ರತಿನಿಧಿಯನ್ನು ಆಯ್ಕೆ ಮಾಡುವ ಅನಿವಾರ್ಯತೆ ಉಂಟಾಗಿ ಪ್ರಜಾಪ್ರಭುತ್ವ ಬಲಗೊಳ್ಳುತ್ತಿದೆ.
ರಾಜಧಾನಿ ಕೇಂದ್ರಿತ ಅಧಿಕಾರ ವ್ಯವಸ್ಥೆಯು ಪಂಚಾಯತ್ ರಾಜ್ ವ್ಯವಸ್ಥೆಯ ಮೂಲಕ ಹಳ್ಳಿ ಹಳ್ಳಿಗಳಿಗೆ ವಿಕೇಂದ್ರೀಕೃತಗೊಂಡಿದೆ. ಸಾಮಾನ್ಯ ಮಹಿಳೆಯು ರಾಜಕೀಯ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಪ್ರಬುದ್ಧವಾಗಲು ಮತ್ತು ಪ್ರಜಾಪ್ರಭುತ್ವವನ್ನು ಪ್ರಬುದ್ಧಗೊಳಿಸಲು ಸಾಧ್ಯವಾಗಿದೆ.
ಮಹಿಳೆಯರಿಗೆ ಆದ್ಯತೆ ಕೊಡುವ ನೀತಿಯ ಫಲವಾಗಿ ಸದಸ್ಯ ಸ್ಥಾನದಿಂದ ಹಿಡಿದು ಅಧ್ಯಕ್ಷತೆ ಮತ್ತು ಉಪಾಧ್ಯಕ್ಷತೆಯ ಸ್ಥಾನಗಳಿಗೂ ಮಹಿಳಾ ಮೀಸಲಾತಿ ಬಂದಿದ್ದು, ನಿರ್ಲಕ್ಷಿತ ವಲಯಗಳಿಗೆ ವಿಶೇಷ ಪ್ರಾತಿನಿಧ್ಯ ಸಿಕ್ಕಿದೆ.
ಈ ಮೀಸಲಾತಿ ಕುರಿತು ಹುಬ್ಬಳ್ಳಿ ತಾಲೂಕು ಮಂಟೂರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ವೀರಮ್ಮ ಬಸಯ್ಯ ಹಿರೇಮಠ ಹೀಗೆ ಹೇಳುತ್ತಾರೆ.
ಮೀಸಲಾತಿ ಕುರಿತು ಹೇಳಬೇಕೆಂದರೆ, ಮಹಿಳೆಯರಿಗಾಗಿ ಸರ್ಕಾರವು ಮೂವತ್ತ್ಮೂರು ಪಾಯಿಂಟ್ ಮೂವತ್ತ್ಮೂರರಷ್ಟು ಮೀಸಲಾತಿ ದೊರೆತಿರುವುದರಿಂದ ಬಹಳ ಪ್ರಾಮುಖ್ಯತೆಯನ್ನು ದೊರಕ ದೊರೆತಂತೆ ಆಗಿದೆ.
ಕೋಲಾರ ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಮಂಗಮ್ಮ ಮುನಿಸ್ವಾಮಿ ಹೀಗೆ ಅಭಿಪ್ರಾಯಪಡುತ್ತಾರೆ.
ಸರ್ಕಾರದ ಈ ಹೊಸ ನೀತಿಯಂತೆ ಮಹಿಳಾ ಮೀಸಲಾತಿ ಕುರಿತು ನನ್ನ ಅಭಿಪ್ರಾಯ ಏನಂದ್ರೆ, ಹಿಂದೆ ಭಾರತದ ಸ್ತ್ರೀಗೆ ಪೂಜ್ಯ ಸ್ಥಾನ ಕೊಟ್ಬಿಟ್ಟು ಮನೆ ಗೃಹ ಬಂಧನದಲ್ಲಿ ಇಟ್ಟಿದ್ರು. ಈಗ ಈಗ ಅಂತ ಪರಿಸ್ಥಿತಿ ಇಲ್ಲ. ಈಗ ಬಂದಿರತಕ್ಕಂಥ ಪರಿಸ್ಥಿತಿಯಲ್ಲಿ ಈ ಮೀಸಲಾತಿಯಿಂದ ಮಹಿಳೆ ಪ್ರತಿಯೊಂದು ರಂಗದಲ್ಲೂ ಸಹ ಮುಂದುವರಿಲಿಕ್ಕೆ ಅವಕಾಶ ಇದೆ.
ಬೆಂಗಳೂರು ಉತ್ತರ ತಾಲೂಕಿನ ಅಟ್ಟೂರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಟಿ ರೇಣುಕಾ ಅವರ ಪ್ರತಿಕ್ರಿಯೆ ಹೀಗಿದೆ.
ಮೀಸಲಾತಿ ಬಂದಿದ್ದು ತುಂಬಾ ಸಂತೋಷ. ಮೀಸಲಾತಿ ಬಂದಿದ್ರಿಂದನೇ ಹೆಂಗಸರು ಚೇರ್ಮನ್ ಆಗಿದ್ದಕ್ಕೂ ಸಾಧ್ಯ ಆಗಿದ್ದು. ಇಲ್ಲಾಂದ್ರೆ ಬರೀ ಮೀಸಲಾತಿ ಬರ್ತಾ ಇದ್ರೆ ಹೆಂಗಸರನ್ನ ಚೇರ್ಮನ್ ಆಗಕ್ಕೆ ಗಂಡಸರು ಬಿಡ್ತಾ ಇರ್ಲಿಲ್ಲ.
ಹಳ್ಳಿಗಳ ಅಭಿವೃದ್ಧಿಗಾಗಿ ಕೈಗೊಳ್ಳಬೇಕಾದ ಕೆಲಸಗಳ ಬಗ್ಗೆ ಕಟ್ಟಿರುವ ಕನಸುಗಳು ಅಪಾರವಾಗಿವೆ.
ಗ್ರಾಮ ನೈರ್ಮಲ್ಯ ಮತ್ತೆ ರೋಡು ಅವೆಲ್ಲ ಮಾಡಬೇಕು. ಬೀದಿ ಬೀದಿ ವಿದ್ಯುತ್ ಲೈಟ್ ಹಾಕ್ಬೇಕು, ನೀರು ತರಬೇಕು, ಏನೇನಾವೆ ತುಂಬಾ ಇದೆ.
ಅಟ್ಟೂರು ಗ್ರಾಮ ಪಂಚಾಯತ್ ಸದಸ್ಯೆ ಶ್ರೀಮತಿ ನಾರಾಯಣಮ್ಮ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಹೀಗೆನ್ನುತ್ತಾರೆ.
ಈ ಸ್ಕೂಲ್ ಮಾಡಬೇಕು, ಹಾಸ್ಪಿಟ್ಲು, ರೋಡ್ಗಳು, ನೀರು, ಇದು ಸೌಕರ್ಯ ಮಾಡ್ಬೇಕು ಸರ್. ನಾವು ಚೇರ್ಮನ್ ಆಗಿದ್ದಕ್ಕೆ ಮೀಸಲಾಗಿ ಮಾಡಬೇಕು ಅಂತ ಹೇಳ್ತಾ ಇದ್ದೀವಿ ಅಷ್ಟೇ.
ಮಹಿಳೆಯರು ಪುರುಷರಷ್ಟೇ ಪ್ರಬುದ್ಧ ಆಡಳಿತ ನೀಡಬಲ್ಲರು. ಕಲಘಟಗಿ ತಾಲೂಕು ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ದೀಪಾ ದಯಾನಂದ ಮರಕುಂಟಿ ಅವರ ಆತ್ಮವಿಶ್ವಾಸದ ಮಾತು.
ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಮಹಿಳೆಯರಿಗೆ ಆದ್ಯತೆ ಕೊಟ್ಟಿರುವುದು ಪ್ರಜಾಪ್ರಭುತ್ವಕ್ಕೆ ಒಂದು ಪೂರಕವಾಗಿದೆ. ಪುರುಷ ಪ್ರಧಾನವಾದ ಒಂದು ಸಮಾಜದಲ್ಲಿ ಪುರುಷರು ಮೇಲು ಮತ್ತು ಮಹಿಳೆಯರು ಕೀಳು ಅನ್ನುವಂತಹ ಒಂದು ಭಾವನೆಯನ್ನು ಹೋಗಲಾಡಿಸಿ ಮಹಿಳೆಯರು ಮತ್ತು ಪುರುಷರು ಸಮಾನರು ಅನ್ನುವಂತಹದ್ದನ್ನು.